ರಾಯಚೂರಿನ ವಿಜಿಕೆ ಪಾಲಿಕ್ಲಿನಿಕ್ ಆಸ್ಪತ್ರೆಯ ಮೇಲೆ ದುಷ್ಕರ್ಮಿಗಳಿಂದ ದಾಳಿ, ಐ ಎಂ ಎ ವತಿಯಿಂದ ರಕ್ಷಣೆಗೆ ಮನವಿ. ಮಾನ್ವಿನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಭಾರತೀಯ ವೈದ್ಯಕೀಯ ಸಂಘ ತಾಲೂಕು ಘಟಕದಿಂದ ರಾಯಚೂರಿನಲ್ಲಿ ಖಾಸಗಿ ಆಸ್ಪತ್ರೆಯ ಮೇಲಿನ ದುಷ್ಕರ್ಮಿಗಳ ದಾಳಿಯನ್ನ ಖಂಡಿಸಿ ತಹಸೀಲ್ದಾರ್ ರಾಜು ಪಿರಂಗಿಯವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಐ ಎಂ ಎ ತಾಲೂಕು ಅಧ್ಯಕ್ಷರು ಡಾಕ್ಟರ್ ಟಿ ಶರಣಪ್ಪ ಮನವಿ ಸಲ್ಲಿಸಿದರು. ರಾಯಚೂರು ನಗರದಲ್ಲಿ ಜೂನ್ ಇಪ್ಪತ್ತೈದರಂದು ಕೆಲ ದುಷ್ಕರ್ಮಿಗಳು ವಿಜಿಕೆ ಪಾಲಿಕ್ಲಿನಿಕ್ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿದ್ದಲ್ಲದೆ ಅಲ್ಲಿನ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಆಸ್ಪತ್ರೆಯ ಕಟ್ಟಡಕ್ಕೆ ಹಾನಿ ಮಾಡಿ ಭಯದ ವಾತಾವರಣ ಸೃಷ್ಟಿಸಿದ್ದಾರೆ. ಇದು ಖಂಡನೀಯ. ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ನಿರಂತರವಾಗಿ ವೈದ್ಯರು, ಆರೋಗ್ಯ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಯುತ್ತಿರುವುದರಿಂದ ವೈದ್ಯರು ಭಯದ ವಾತಾವರಣದಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡಬೇಕಾಗಿದೆ. ಆದ್ದರಿಂದ ಖಾಸಗಿ ಆಸ್ಪತ್ರೆಗಳನ್ನು ಜೂನ್ ಇಪ್ಪತ್ತೊಂಬತ್ತರಂದು ಸಂಪೂರ್ಣವಾಗಿ ಮುಚ್ಚಿ ಪ್ರತಿಭಟನೆ ನಡೆಸಿ ವೈದ್ಯರಿಗೆ ಹಾಗೂ ಆರೋಗ್ಯ ಸಿಬ್ಬಂದಿಗಳಿಗೆ ರಕ್ಷಣೆ ಕೊಡಬೇಕು ಮತ್ತು ವಿಜಿಕೆ ಪಾಲಿಕ್ಲಿನಿಕ್ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿರುವಂತಹ ದುಷ್ಕರ್ಮಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘದಿಂದ ಒತ್ತಾಯಿಸಲಾಗುವುದು ಎಂದು ಮನವಿಯಲ್ಲಿ ತಿಳಿಸಿದರು.
ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಲಾ ಕೂಡ ಮಾಡಿದ್ದಾರೆ. ಅವ್ರು ಯಾರು ಅಟ್ಯಾಕ್ ಮಾಡಿರ್ತಾರೆ, ಅವ್ರ ಮೇಲೆ ನಾನ್ ಬೇಲೇಬಲ್ ವಾರಂಟ್ ಮಾಡಿ ಅರೆಸ್ಟ್ ಮಾಡಿ ಹಾಕ್ಬಾರ್ದು. ಆದರೂ ಕೂಡ ಈಗಾಗಲೇ ಎರಡು ದಿವಸ ಆಯ್ತು, ಅವ್ರನ್ನ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಎಲ್ಲ ಅವ್ರ ಫೋಟೋಸು ಎಲ್ಲ ಆಗಿದೆ. ಆದರೂ ಕೂಡ ಪೊಲೀಸರು ನಿಷ್ಕ್ರಿಯದ ಕಾರಣ ಕಾರಣ ಅಂತ ನಾವು ಅಂತ ಇದ್ವಿ. ಅದ್ರ ಕಾರಣ ಈಗ ಇಡೀ ಡಿಸ್ಟ್ರಿಕ್ಟ್, ರಾಯಚೂರು ಡಿಸ್ಟ್ರಿಕ್ಟ್ ಎಲ್ಲ ಬರ್ತಕ್ಕಂಥ ಹಾಸ್ಪಿಟ್ಲಲ್ಲಿ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸು ನಾಳೆಯಿಂದ ಓನ್ಲಿ ಎಮರ್ಜೆನ್ಸೀಸ್ ಮಾತ್ರ ನೋಡ್ತಾ ಇದ್ವಿ. ನಾಡಿದ್ದು ಶನಿವಾರದಿಂದ ಎಲ್ಲ ಹಾಸ್ಪಿಟಲ್ ಟೋಟಲ್ ಕ್ಲೋಸ್. ನಾಡಿದ್ದು ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆದಿವಾರ ಬೆಳಿಗ್ಗೆ ಒಂಬತ್ತು ಗಂಟೆವರೆಗೆ ಯಾವುದೇ ಹಾಸ್ಪಿಟಲ್ ತೆಗೆಯಲ್ಲ. ಆ ಕಾರಣಕ್ಕಾಗಿ ಅದರ ಬಗ್ಗೆ ಸರ್ಕಾರಕ್ಕೆ ಒಂದು ಮನವಿ. ನಾಳೆ ಮಾತ್ರ ಎಮರ್ಜೆನ್ಸಿ.
ನಾಳೆ ಮಾತ್ರ ನಾಳೆ ಆಕ್ಷನ್ ತಗೊಂಡ್ರೆ ಅವ್ರ ಮೇಲೆ ಅದು
ನಾಡಿದ್ದು ಯಾವುದೂ ಇಲ್ಲ. ಆಕ್ಷನ್ ತಗೊಂಡ್ರೆ ಅದು ಮುಂದಿಂದು ನಾಡಿದ್ದು ಡಿಸೈಡ್, ನಾಳೆ ಡಿಸೈಡ್ ಆಗ್ತದೆ. ನಾಳೆ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರೆ ಹಾ
ಹಿಂಗೆ ಮಾಡಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ.
ಸರ್, ನಮ್ಮ ಮೇಲೆ ಹಲ್ಲೆ ಮಾಡಿದಾಗ ಯಾರೂ ಮಾಡಿಲ್ಲ ಅಂದ್ರೆ ಹೆಂಗಾಗುತ್ತೆ?
ಯಾಕಂದ್ರೆ ಪಬ್ಲಿಕ್ ನಾವು ಡಾಕ್ಟರ್ಸ್ ಯಾರೋ ಯಾರನ್ನ ಸಾಯ ಹೊಡಿಬೇಕಂತ ನಾವೇನು ಹಾಸ್ಪಿಟಲ್ ಇದು ಮಾಡಲ್ಲ.
ಈ ಸಂದರ್ಭದಲ್ಲಿ ಐ ಎಂ ಎ ತಾಲೂಕು ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಜ್ಞಾ ಹರಿಪ್ರಸಾದ್, ಕಾರ್ಯದರ್ಶಿ doctor Asif, doctor Rohini Manvikar, doctor Sajid Hussain, doctor Uday Bhaskar Rao, doctor Chandrashekhar, doctor Raghavendra G, doctor Kavya G ಸೇರಿದಂತೆ ಇನ್ನಿತರರು ಇದ್ದರು.